ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಾಂಗ್ರೆಸ್ ಈಗಾಗಲೇ 7 ಕ್ಷೇತ್ರಗಳಿಗೆ ತನ್ನ ಅಭ್ಯರ್ಥಿಗಳ ಪಟ್ಟಿಯನ್ನು ಘೋಷಣೆ ಮಾಡಿದೆ. ಇನ್ನು 21 ಕ್ಷೇತ್ರಗಳು ಘೋಷಣೆ ಮಾಡಲಿಕ್ಕೆ ಬಾಕಿ ಇದೆ. ಆ 21 ಕ್ಷೇತ್ರಗಳಿಗೂ ಅಭ್ಯರ್ಥಿಗಳನ್ನ ಫೈನಲ್ ಮಾಡುವ ಸಲುವಾಗಿಯೇ ಇವತ್ತು ಚುನಾವಣಾ ಸಮಿತಿ ಸಭೆ ನಡೆದಿದೆ, ಕೇಂದ್ರ ಚುನಾವಣಾ ಸಮಿತಿ ಸಭೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು, DK Shivakumar, KJ George, Mallikarjun Kharge ಅವರು ಎಲ್ಲ ಕೂತು ಬಹಳ ದೊಡ್ಡ ಸಭೆ ನಡೆಸಿದ್ದಾರೆ. ಈ 21 ಕ್ಷೇತ್ರಗಳ ಪೈಕಿ ಬಹಳ ಮುಖ್ಯವಾಗಿ ಕಗ್ಗಂಟಾಗಿರುವಂಥ ಕೆಲವು ಕ್ಷೇತ್ರಗಳಿದೆ. ಅಭ್ಯರ್ಥಿ ಆಯ್ಕೆಯೇ ಕಗ್ಗಂಟಾಗಿದೆ. ಯಾವ ಕಾರಣಕ್ಕೆ ಅಂತ ಕೂಡ ಹೇಳ್ತೀನಿ. ಅಭ್ಯರ್ಥಿ ಇಲ್ಲ ಅಂತ ಅಲ್ಲ, ಕೆಲವು ಕಡೆ ಅಭ್ಯರ್ಥಿ ಇಲ್ಲ ಅನ್ನೋ ಚರ್ಚೆ ಇತ್ತು. ಆದರೆ ಈ ಕ್ಷೇತ್ರಗಳಲ್ಲಿ ಸಿದ್ದರಾಮಯ್ಯನವರ ಕ್ಯಾಂಡಿಡೇಟ್ಸ್ ಕೆಲವರು ಇದ್ದಾರೆ, DK Shivakumar ಅವರ ಕ್ಯಾಂಡಿಡೇಟ್ಸ್ ಕೆಲವರು ಇದ್ದಾರೆ. ಸೊ ಅವರ ನಡುವೆ, ಅವರಿಬ್ಬರ ಬೆಂಬಲಿಗರ ನಡುವೆ ಯಾರಿಗೆ ಟಿಕೆಟ್ ಅನ್ನೋದು ಬಹಳ ದೊಡ್ಡ ಸವಾಲು. ನಾನು ಅಂತಹ ಕ್ಷೇತ್ರಗಳು ಯಾವ್ಯಾವುದು ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಎಷ್ಟರ ಮಟ್ಟಿಗೆ ಜಿದ್ದಾಜಿದ್ದಿ ಇದೆ ಅಂದ್ರೆ ಶತಾಯಗತಾಯ ತಮ್ಮ ಬೆಂಬಲಿಗರಿಗೆ ಕೊಡಿಸ್ಲೇಬೇಕು ಅಂತ ಹಠಕ್ಕೆ ಬಿದ್ದಿದ್ದಾರೆ. ಉದಾಹರಣೆಗೆ ಚಾಮರಾಜನಗರ, ಅಲ್ಲಿ ಸಿದ್ದರಾಮಯ್ಯನವರು ಮಹದೇವಪ್ಪನವರ ಪುತ್ರ ಸುನಿಲ್ ಬೋಸ್ ಅವರಿಗೆ ಟಿಕೆಟ್ ಕೊಡಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಈ ಕಡೆ DK Shivakumar ಅವರು ದರ್ಶನ್ ಧ್ರುವನಾರಾಯಣ, ದಿವಂಗತ ಧ್ರುವನಾರಾಯಣ ಅವರ ಪುತ್ರ ದರ್ಶನ್ಗೆ ಟಿಕೆಟ್ ಕೊಡಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಇವರಿಬ್ಬರ ನಡುವೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ಒಂದು ಹೆಸರಿದೆ, ನಂಜುಂಡಸ್ವಾಮಿ, ಕೊಳ್ಳೇಗಾಲದ ಶಾಸಕರಾಗಿದ್ದರು ಹಿಂದೆ, ಅವರು ಕೂಡ ತೀವ್ರವಾದ ಪ್ರಯತ್ನದಲ್ಲಿದ್ದಾರೆ. ಅವರು MP ಟಿಕೆಟ್ನ ತನಗೆ ಕೊಡಬೇಕು ಅಂತ ಕೇಳಿಕೊಂಡೇ ಕಾಂಗ್ರೆಸ್ಸಿಗೆ ಸೇರಿದಂಥವ್ರು. ಸೊ ಹೀಗಾಗಿ ಈ ಮೂವರ ನಡುವೆ ಬಹಳ ಜಿದ್ದಾಜಿದ್ದಿ ಇದೆ. ಬಹುತೇಕ ಸಿದ್ದರಾಮಯ್ಯನವರು ಇದರಲ್ಲಿ ಮೇಲುಗೈ ಸಾಧಿಸಬಹುದು ಅನ್ಸುತ್ತೆ. ಯಾಕಂದ್ರೆ ಅವರ ಭಾಗ ಮೈಸೂರು, ಚಾಮರಾಜನಗರ, ಅವರ ತವರು ಕ್ಷೇತ್ರಗಳಿವು. ಹೀಗಿರುವಾಗ ಸಿದ್ದರಾಮಯ್ಯನವರು ಅಷ್ಟು ಸುಲಭವಾಗಿ ಬಿಟ್ಟುಕೊಡಲ್ಲ. ಆದರೆ ಸರ್ವೆ ಇದೆಯಲ್ಲ, ಅದು ಬಹಳ ಇಂಪಾರ್ಟೆಂಟ್ ರೋಲ್ನ ಇಲ್ಲಿ ಪ್ಲೇ ಮಾಡುತ್ತೆ, ನಂಬರ್ 1. ನಂಬರ್ 2, ಸರ್ವೆ ಜೊತೆಗೆ ಸಂಪನ್ಮೂಲ ಕೂಡ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಸೊ ಇದೆರಡರಲ್ಲೂ ಕೂಡ ಸಹಜವಾಗಿ ಮಹಾದೇವಪ್ಪನವರಿಗೆ ತಕ್ಕ ಮಟ್ಟಿಗೆ ಒಳ್ಳೆ ರಿಪೋರ್ಟ್ ಇದೆ. ಆದರೆ ದರ್ಶನ್ ಧ್ರುವನಾರಾಯಣ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದೇ ಆದರೆ, in fact Darshan personally is not interested ಅನ್ನುವಂಥ ಮಾಹಿತಿ ಇದೆ. ಅವರ ಬೆಂಬಲಿಗರೆಲ್ಲ ಬೇಡ ಅಂತಿದ್ದಾರೆ. ಆದರೆ DK Shivakumar ಅವರು ಹಠ ಹಿಡಿದು ದರ್ಶನ್ ಅವ್ರನ್ನ ಕಣಕ್ಕಿಳಿಸಲಿಕ್ಕೆ ರೆಡಿಯಾಗಿದ್ದಾರೆ. ಸೊ ಇದು ನಂಬರ್ 1. ಇಲ್ಲಿ ಬಹುತೇಕ ಸುನಿಲ್ ಬೋಸ್ ಅವರಿಗೆ ಟಿಕೆಟ್ ಅನ್ನು ಕೊಡಿಸುವಲ್ಲಿ ಸಿದ್ದರಾಮಯ್ಯನವರು ಸಕ್ಸಸ್ ಆಗ್ಬೋದು. ಸಿದ್ದರಾಮಯ್ಯನವರು ಕೊಡಿಸಲೇಬೇಕು ಸುನಿಲ್ ಬೋಸ್ಗೆ ಅಲ್ಲಿ ತೀರ್ಮಾನ ಮಾಡಿದ್ರೆ ಕೊಡಿಸೋದು ಬಹಳ ಕಷ್ಟ ಏನೂ ಅಲ್ಲ. ಹೀಗಾಗಿ ಸುನಿಲ್ ಬೋಸ್ಗೆ ಇಲ್ಲಿ ಟಿಕೆಟ್ ಆಗ್ಬೋದು. ಇನ್ನು ನಂಬರ್ 2, ಮೈಸೂರಿನಲ್ಲಿ ನೋಡಿ, ಮೈಸೂರಿನಲ್ಲಿ ಯತೀಂದ್ರ ಅವ್ರನ್ನ ಕಣಕ್ಕಿಳಿಸಬೇಕು ಅಂತ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ರೆ ಅಲ್ಲಿಗೆ ಅದು ಹೆಚ್ಚು ಚರ್ಚೆಗೆ ಅವಕಾಶವೇ ಇರೋದಿಲ್ಲ. ಆದರೆ ಈಗ ಕೇಳಿ ಬರ್ತಾ ಇರೋ ಚರ್ಚೆ ಏನು? ಒಂದು, ದಿವಂಗತ ವಾಸು ಅವರ ಪುತ್ರ, ಕಾಂಗ್ರೆಸ್ ಅಲ್ಲಿ ಇದ್ರಲ್ಲ ವಾಸು ಅವರ ಪುತ್ರ ಬಿಜೆಪಿಲಿದ್ದಾರೆ, ಕವೀಶ್ ಗೌಡ ಅಂತ. ಅವರನ್ನ ಕಾಂಗ್ರೆಸ್ಗೆ ಕರೆತಂದು ಟಿಕೆಟ್ ಕೊಡಿಸಬೇಕು ಅನ್ನುವಂಥ ಪ್ರಯತ್ನ ಒಂದು ಕಡೆ. ಇನ್ನೊಂದು ಕಡೆ DK Shivakumar ಅವರು KPCC ವಕ್ತಾರ ಲಕ್ಷ್ಮಣ್ ಅವರ ಹೆಸರನ್ನ ಮುನ್ನೆಲೆಗೆ ತಂದಿದ್ದಾರೆ. ಸೊ ಡೆಫಿನೆಟ್ಲಿ ಇಲ್ಲಿ ಎಲ್ಲ ಹೆಸರುಗಳು ಚರ್ಚೆ ಆಗ್ಬೋದು. ಆದರೆ ಒಂದು ವೇಳೆ ಸಿದ್ದರಾಮಯ್ಯನವ್ರು ಏನಾದರೂ ಯತೀಂದ್ರ ಅವರಿಗೆ ಅಲ್ಲಿ ಟಿಕೆಟ್ ಕೊಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೆ ಆದರೆ ಅಲ್ಲಿ ಯತೀಂದ್ರ ಅವರೇ candidate, no doubt in that. ಯಾಕಂದರೆ ಯದುವೀರ್ ಅವರೀಗ ಕಣದಲ್ಲಿರೋದ್ರಿಂದ ಸಿದ್ದರಾಮಯ್ಯನವರು ಜಾತಿ ಲೆಕ್ಕಾಚಾರವನ್ನು ಆಧರಿಸಿ ತಮ್ಮ ಪುತ್ರನನ್ನ ಕಣಕ್ಕಿಳಿಸಬಹುದು ಅಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ಅದಕ್ಕೆ ನಿನ್ನೆ ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟ್ ನೋಡ್ರಿ, ಯಾವನ್ರಿ ರಾಜ ಅಂತ ಹೀಗೆ ಏಕವಚನದಲ್ಲೇ ಯಾವಾಗ ಚುನಾವಣೆಗೆ ಬಂದರು ಮಹಾರಾಜರು ಅಲ್ಲಿ ಬಹುವಚನ ಹೋಯ್ತು. ಸೊ ಇದೇ ರಾಜಕೀಯ ಅಂದರೆ ಇದೆ ನೋಡಿ, ರಾಜಕಾರಣದಲ್ಲಿ ನೀವು ಎಂಥ ಉನ್ನತ ಸ್ಥಾನದಲ್ಲೇ ಇರಿ, ಎಂಥ ಗೌರವವನ್ನೇ ಉಳಿಸ್ಕೊಂಡಿರಿ, ಒಂದು ಸತಿ ಪಾಲಿಟಿಕ್ಸ್ ಒಳಗೆ ಎಂಟ್ರಾದ್ರಿ ಅಂದರೆ ಆ ಕೆಸರಲ್ಲಿ ಇಳಿದ ಮೇಲೆ ಮುಗೀತು ಕತೆ, ಎಲ್ಲರೂ ಒಂದೇ ಸಾಲು ಅಲ್ಲಿ. ಹೀಗಾಗಿ ಯಾವನ್ರಿ ರಾಜ ಅಂದರು ಸಿದ್ದರಾಮಯ್ಯನವರು. ಹೀಗೆಲ್ಲ ಇದೆ. ಅಲ್ಲಿ ಯತೀಂದ್ರ ಅವ್ರನ್ನ ಕಣಕ್ಕಿಳಿಸಬೇಕು ಅಂತ ಸಿದ್ದರಾಮಯ್ಯನವರು ತೀರ್ಮಾನ ಮಾಡಿದ್ದೆ ಆದರೆ ಅಲ್ಲಿ Yaduveer versus Yathindra big fight guarantee. ಹಾಗೆ ಕಾಂಗ್ರೆಸ್ ಪಾಲಿಗೆ ಬಹಳ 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 ಕಗ್ಗಂಟಾಗಿರುವಂತಹ ಸಿದ್ದರಾಮಯ್ಯನವರು ಹಾಗೂ DK Shivakumar ಅವರ ನಡುವೆ ತನ್ನ ಬೆಂಬಲಿಗರಿಗೆ ಈ ಸೀಟ್ ಬೇಕು ಅಂತ ದೊಡ್ಡ ಫೈಟ್ ನಡೀತಾ ಇರೋ ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು. ಇಲ್ಲಿ DK Shivakumar ಅವರು ಚಿಕ್ಕಮಗಳೂರಿನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಅಂಶುಮಂತ್ ಗೌಡ ಅವರ ಹೆಸರನ್ನ ಮುನ್ನೆಲೆಗೆ ತಂದಿದ್ದಾರೆ. ಅಲ್ಲಿ ಶಾಸಕರನ್ನೆಲ್ಲ ಎತ್ಕಟ್ಬಿಟ್ಟಿದ್ದಾರೆ. ಯಾವ ಕಾರಣಕ್ಕೂ ಜಯಪ್ರಕಾಶ್ ಹೆಗ್ಡೆ ಅವರ ಪರವಾಗಿ ನೀವು ನಿಲ್ಬೇಡಿ, ಗೋ ಬ್ಯಾಕ್ ಜಯಪ್ರಕಾಶ್, ಅಂಶುಮಂತ್ ಗೌಡ ಪರವಾಗಿ ನಿಲ್ಲಿ ಅಂತೇಳಿ ಅವರು ಅಂಶುಮಂತ್ ಗೌಡ ಪರವಾಗಿಯೇ ನಿಲ್ಲಿ ಅಂತ ಹೇಳಿ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟುಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಕೊಡಲೇಬೇಕು ಅಲ್ಲಿ ಪಟ್ಟಿಟ್ಕೊಂಡು ನಿಂತಿದ್ದಾರೆ. ನೋಡಿ, ಇದ್ರ ನಡುವೆ ಏನಾಗಿದೆ ಒಂದು ಡೆವಲಪ್ಮೆಂಟು, DK Shivakumar ಅವರು ಸದಾನಂದ ಗೌಡ್ರ ಜೊತೆ ಟಚ್ಚಲ್ಲಿದ್ದಾರೆ. ಸದಾನಂದ ಗೌಡ್ರನ್ನ ಉಡುಪಿ ಚಿಕ್ಕಮಗಳೂರಿನಿಂದ ಕ್ಯಾಂಡಿಡೇಟ್ ಮಾಡಬೇಕು ಅನ್ನುವಂಥ ವಿಚಾರವನ್ನು ತೇಲ್ಬಿಟ್ಟಿದ್ದಾರೆ. ಒಂದು ವೇಳೆ ಅಂಶುಮಂತ್ ಗೌಡ ಕೊಡಲ್ಲ ಅನ್ನೋದಾದರೆ ಸದಾನಂದ ಗೌಡ್ರಿಗೆ ಕೊಡಿ, ಅವರು ಕಾಂಗ್ರೆಸ್ಸಿಗೆ ಬಂದರೆ ಇಡೀ ಸ್ಟೇಟ್ಗೆ ಒಂದು ಮೆಸೇಜ್ ಹೋಗುತ್ತೆ, BJಪಿಯ ಮಾಜಿ ಮುಖ್ಯಮಂತ್ರಿಯೇ ಕಾಂಗ್ರೆಸ್ಸಿಗೆ ಬಂದರು ಅನ್ನೋದು ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತೆ ಅನ್ನುವಂಥ ವಾದವನ್ನು ಮುಂದಿಟ್ಟು ಈಗ ಹೇಗಾದರೂ ಜಯಪ್ರಕಾಶ್ ಹೆಗ್ಡೆ ಅವರಿಗೆ ಟಿಕೆಟ್ ತಪ್ಪಿಸುವಂಥ ಪ್ರಯತ್ನ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಹಾಗೆ ಬೆಂಗಳೂರು ನಾರ್ತ್ ಕೂಡ ಅಲ್ಲಿ DK Shivakumar ಅವರು ಏನೇನೋ ಪ್ರಯೋಗ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಫಾರ್ ಎಕ್ಸಾಂಪಲ್, ಮೊದಲು ಕುಸುಮ ಹನುಮಂತರಾಯಪ್ಪ ಅವರ ಹೆಸರು ಬಿಟ್ಟರು. ಯಾವಾಗ ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ CN Manjunath ಅವರು BJP candidate ಆದರು, ಆಗ ಕುಸುಮ ಅವರು ಬೇಡ ಅಂತ ತೀರ್ಮಾನ ಮಾಡಿದ್ರು. ಕಡೆಗೆ ಪ್ರಿಯಾ ಕೃಷ್ಣ ಅವರ ಹೆಸರನ್ನು ಮುನ್ನೆಲೆಗೆ ತಂದರು. Priya Krishna is not interested. ಈಗ ಸದಾನಂದ ಗೌಡ್ರ ಹೆಸರನ್ನ ಅಲ್ಲಿಗೂ ತೇಲ್ಬಿಟ್ಟಿದ್ದಾರೆ, ಸದಾನಂದ ಗೌಡ್ರೆ ಅಲ್ಲಿ ಕ್ಯಾಂಡಿಡೇಟ್ ಆಗಲಿ ಅಂತ. ಇನ್ನೊಂದು ಕಡೆ ಪ್ರೊಫೆಸರ್ ರಾಜೀವ್ ಗೌಡ ಇದ್ದಾರಲ್ಲ, ಅವರು ಈಗ ಒಂದು 6 ತಿಂಗಳಿಂದ ಓಡಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಲ್ಲಿ. BJಪಿಯಿಂದ ಅಲ್ಲಿ ಶೋಭಾ ಕರಂದ್ಲಾಜೆ ಅವರ ಹೆಸರನ್ನ ಈಗಾಗಲೇ ಅನೌನ್ಸ್ ಮಾಡಾಗಿದೆ. ಹೀಗಾಗಿ ಈಗ ದೊಡ್ಡ ಸವಾಲು ಎದುರಾಗಿದೆ. ಏನು ಮಾಡ್ತಾರೆ, ಆ ಕ್ಷೇತ್ರಕ್ಕೆ ಯಾರನ್ನ ಫೈನಲ್ ಮಾಡ್ತಾರೆ, ಇದು ಕೂಡ ಬಹಳ ದೊಡ್ಡ ಪ್ರಶ್ನೆ. ಇನ್ನು ಬೆಳಗಾವಿಯಿಂದ DK Shivakumar ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಹೆಸರನ್ನ ಮುನ್ನೆಲೆಗೆ ತಂದಿದ್ರೆ, ಸಿದ್ದರಾಮಯ್ಯನವರು ಅಲ್ಲಿ ಕಿರಣ್ ಸಾಧುನವರ, ಡಾಕ್ಟರ್ ಗಿರೀಶ್ ಅಂತ ಒಬ್ಬರು ಡಾಕ್ಟ್ರು, ಇವರೆಲ್ಲರ ಹೆಸರನ್ನು ಕೂಡ ಹೇಳ್ತಾ ಇದ್ದಾರೆ. ಬಟ್ ಇದು ಯಾವ ಥರ ಆಗುತ್ತಂದರೆ, ಒಂದು ವೇಳೆ ಚಿಕ್ಕೋಡಿಯಿಂದ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟ್ ಫೈನಲ್ ಆದರೆ, ಬೆಳಗಾವಿಯಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಟಿಕೆಟ್ ಫೈನಲ್ ಆಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಬಹುಶಃ ಈ ರೀತಿಯ ಒಂದು ಸಂಧಾನ ಸೂತ್ರದ ಮೇಲೆ ಅವೆರಡು ಕ್ಷೇತ್ರಗಳನ್ನ ಫೈನಲ್ ಮಾಡ್ಬೋದು. ಇನ್ನು ದಾವಣಗೆರೆಯಲ್ಲಿ ಪ್ರಭಾವತಿ ಮಲ್ಲಿಕಾರ್ಜುನ ವರ್ಸಸ್ ವಿನಯ್ ಕುಮಾರ್, ಅಲ್ಲಿ ಬಹುತೇಕ ಪ್ರಭಾವತಿ ಮಲ್ಲಿಕಾರ್ಜುನ ಅವರಿಗೆ ಟಿಕೆಟ್ ಘೋಷಣೆ ಆಗುತ್ತೆ ಅನ್ನುವಂಥದ್ದು. ಅದೇ ರೀತಿಯಲ್ಲಿ ಧಾರವಾಡದಲ್ಲಿ ಬಹಳ ದೊಡ್ಡ ಫೈಟ್ ಇದೆ. ಅಲ್ಲಿ ಪ್ರಹ್ಲಾದ್ ಜೋಶಿ ಅವರ ವಿರುದ್ಧ ಒಂದು ಕಡೆ ರಜತ್ ಉಳ್ಳಾಗಡ್ಡಿ ಮಠ್, ಇನ್ನೊಂದು ಕಡೆ ಶಿವಲೀಲಾ ಕುಲಕರ್ಣಿ ಅವರಿಗೆ ಟಿಕೆಟ್ ಕೊಡಬೇಕು ಅಂತ DK Shivakumar, ಹಾಗೆ ವಿನೋದ್ ಅಸೂಟಿ ಹೆಸರಿದೆ, ಶಾಕೀರ್ ಸನದಿ ಹೆಸರಿದೆ. ಸಂತೋಷ್ ಲಾಡ್ ಅವ್ರನ್ನ ತರುವಂಥ ಪ್ರಯತ್ನ ಮಾಡಿದ್ರು, ಆದರೆ ಸಂತೋಷ್ ಲಾಡ್ ಒಪ್ಕೊಂಡಿಲ್ಲ. ಫೈನಲಿ ಅಲ್ಲಿ ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಹಾಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರು ಅಂಜಲಿ ನಿಂಬಾಳ್ಕರ್ ಹೆಸರು ಹೇಳ್ತಿದ್ದಾರೆ. ಈ ಕಡೆ DK Shivakumar ಅವರು ವಿವೇಕ್ ಹೆಬ್ಬಾರ್, ಶಿವರಾಮ್ ಹೆಬ್ಬಾರ್ ಅವರ ಪುತ್ರನ ಹೆಸರನ್ನ ಮುನ್ನೆಲೆಗೆ ತಂದಿದ್ದಾರೆ. ಇನ್ ಬಿಟ್ವೀನ್ ದೇಶಪಾಂಡೆ ಅವ್ರ ಮಗ ಪ್ರಶಾಂತ್ ದೇಶಪಾಂಡೆ ಅವರ ಹೆಸರು ಕೂಡ ಇದೆ. ಬಟ್ ಅಂಜಲಿ ನಿಂಬಾಳ್ಕರ್ ಅವರಿಗೆ ಇಲ್ಲಿ ಅಧಿಕೃತವಾಗಿ ಘೋಷಣೆ ಆಗುವಂಥ ಸಾಧ್ಯತೆ ಇದೆ. ಇನ್ನು ಮಂಗಳೂರು ಲೋಕಸಭಾ ಕ್ಷೇತ್ರ, ದಕ್ಷಿಣ ಕನ್ನಡ, ಅಲ್ಲಿ ಸೊರಕೆ ಅವರ ಆಸ್ಪಿರೆಂಟು, ಹಾಗೆ ಪದ್ಮರಾಜ್ ಗೋಕರ್ಣ ದೇವಸ್ಥಾನದ ಮುಖ್ಯಸ್ಥರು ಅವರು ಆಸ್ಪಿರೆಂಟು. ಇದರ ನಡುವೆ ಈಗ DK Shivakumar ಅವರು ಸದಾನಂದ ಗೌಡರ ಜೊತೆ ಟಚ್ ಅಲ್ಲಿ ಇದ್ದು ಅವ್ರ ಹೆಸರನ್ನು ಮುನ್ನೆಲೆಗೆ ತಂದಿದ್ದಾರೆ. ಸೊ ಇಲ್ಲಿ ಫೈನಲಿ ಯಾರಿಗೆ ಟಿಕೆಟ್ ಆಗುತ್ತೆ ಅನ್ನುವಂಥ ಪ್ರಶ್ನೆ ಇದೆ. ಇನ್ನು ಬೆಂಗಳೂರು ಕೇಂದ್ರದಲ್ಲಿ ಹ್ಯಾರಿಸ್ ಹಾಗೂ ನಲ್ಪಾಡ್ ಹೆಸರನ್ನ DK Shivakumar ಮುನ್ನೆಲೆಗೆ ತಂದಿದ್ರೆ, ಇನ್ನೊಂದು ಕಡೆ ಮನ್ಸೂರ್ ಅಲಿಖಾನ್ ಹೆಸರಿದೆ. ನಲ್ಪಾಡ್ ಹೆಸರಿಗೆ ಕಾಂಗ್ರೆಸ್ ಹೈಕಮಾಂಡ್ದೇ ಒಪ್ಪಿಗೆ ಇಲ್ಲ, ಹೀಗಾಗಿ ಹ್ಯಾರಿಸ್ಗೆ ಕೊಡಬಹುದು ಒಂದು ವೇಳೆ DK Shivakumar ಅವರು ತೀವ್ರವಾದ ಪಟ್ಟು ಹಿಡಿದ್ರೆ. ಇಲ್ಲ ಹೈಕಮಾಂಡ್ ಮನ್ಸೂರ್ ಅಲಿಖಾನ್ ಅವರ ಹೆಸರನ್ನು ಕೂಡ ಪರಿಗಣಿಸಬಹುದು. ಯಾಕಂದ್ರೆ ಅವರು ರೆಹಮಾನ್ ಖಾನ್ ಅವರ ಪುತ್ರ, ಹೈಕಮಾಂಡ್ ಜೊತೆ ಬಹಳ ಒಳ್ಳೆ ರಿಲೇಶನ್ಶಿಪ್ ಇದೆ ರೆಹಮಾನ್ ಖಾನ್ ಅವರಿಗೆ. ಹೀಗಾಗಿ ಇಲ್ಲೂ ಕೂಡ ಬಹಳ ಜಿದ್ದಾಜಿದ್ದಿ ನಡೆದು ಕೊನೆಗೆ ಯಾರಿಗೆ ಫೈನಲ್ ಆಗುತ್ತೆ ಅನ್ನುವಂಥ ಪ್ರಶ್ನೆ ಸಹಜವಾಗಿದೆ. ಬಹುತೇಕ ಇಲ್ಲಿ ಒಂದೋ ಮನ್ಸೂರ್ ಅಲಿ ಖಾನಿಗೆ ಕೊಡ್ಬೋದು, ಇಲ್ಲ ಹ್ಯಾರಿಸ್ ಅವರಿಗೆ ಕೊಡ್ಬೋದು. ನಲ್ಪಾಡ್ ಅಂತೂ ರೂಲ್ಡ್ ಔಟ್ ಅನ್ನುವಂಥದ್ದು. ಹೀಗೆ ಬಹಳ ಜಿದ್ದಾಜಿದ್ದಿ ಇರುವಂಥ ಕ್ಷೇತ್ರಗಳಿದು. ಅಭ್ಯರ್ಥಿಗಾಗಿಯೇ, ಅಭ್ಯರ್ಥಿಯನ್ನ ಆಯ್ಕೆ ಮಾಡುವ ಹಿನ್ನೆಲೆಯಲ್ಲೇ ಬಹಳ ಪೈಪೋಟಿ ಇರುವಂಥ ಕ್ಷೇತ್ರಗಳು. ನಿಮ್ಮ ಪ್ರಕಾರ ಇಲ್ಲಿ ಹಲವು ಸಿದ್ದರಾಮಯ್ಯನವರ ಬೆಂಬಲಿಗರ ಹೆಸರಿದೆ, ಇನ್ನು ಕೆಲವು DK Shivakumar ಅವರ ಬೆಂಬಲಿಗರ ಹೆಸರನ್ನು ಕೂಡ ಹೇಳಿದ್ದೀನಿ. ಯಾರ ಬೆಂಬಲಿಗರಿಗೆ ಟಿಕೆಟ್ ಅನ್ನು ಕೊಟ್ಟರೆ ಕಾಂಗ್ರೆಸ್ ಹೆಚ್ಚು ಗೆಲ್ಲುವಂತ ಸಾಧ್ಯತೆ ಇರುತ್ತೆ? ಸಿದ್ದರಾಮಯ್ಯನವರ ಬೆಂಬಲಿಗರಿಗ ಅಥವಾ DK Shivakumar ಅವರ ಬೆಂಬಲಿಗರಿಗ? ಹಾಗೆ ಈ ಹೆಸರುಗಳ ಪೈಕಿ ಬಿಜೆಪಿಗೆ ತಕ್ಕ ಪೈಪೋಟಿ ಕೊಡಬಲ್ಲವರು ಯಾರು? ಇವರಿಗೆ ಟಿಕೆಟ್ ಅನ್ನು ಕೊಟ್ಟರೆ ಬಿಜೆಪಿ ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.